Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತೊಂದು ಹೊಸ ರೆಸಿಪಿ ತಂದಿದ್ದೇನೆ, ಸಿಂಪಲ್ ಆಗಿರುವಂಥದ್ದು. ಸಾಯಂಕಾಲ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಮಾಡಿಕೊಡ್ಬೋದು. ಇದನ್ನು ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ. ಚುನುಮರಿ ಒಗ್ಗರಣೆನೇ ಅನ್ಬೋದು, ಇಲ್ಲಾಂದರೆ ತುಂಬ ಥರ ಇದರಿಂದ ಮಾಡ್ತಾರೆ. ನಾನು ಇಲ್ಲಿ ಎಲ್ಲ ತರಕಾರಿ ಹಾಕಿ ಮಾಡ್ತಾ ಇದ್ದೀನಿ ಇವತ್ತು. ತರಕಾರಿಗಳ ಇರುವಂಥದ್ದೆಲ್ಲ ಹಾಕಿ ಮತ್ತು ಹಾಗೆ ಸ್ನ್ಯಾಕ್ಸ್ ಥರ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ.
ಫ್ರೆಂಡ್ಸ ನೋಡಿ, ರಸ್ತೆ ಬದಿ ಸೈಡ್ ಸಿಗ್ತದಲ್ಲ ಮಸಾಲೆ ಚುನ್ಮರಿ ಅಂಥೇಳಿ ಅದನ್ನು ಮಾಡ್ತಾಯಿದ್ದೀನಿ. ಇದು ಚುನ್ಮರಿ, ನಾವು ಚುನ್ಮರಿ ತೊಗೊಳುವಾಗ ಈ ಥರ ಸೌಂಡ್ ಬರಬೇಕು ನೋಡಿ. ಅಂದರೆ ಗರಿ ಗರಿಯಾಗಿರುವಂಥ ಚುನ್ಮರಿ ಸೌಂಡ್ ಈ ಥರ ಬರಬೇಕು, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ಚುನ್ಮರಿ ತೊಗೊಂಡಿದ್ದೇನೆ. ಮಂಡಕ್ಕಿ ಅನ್ನು ಅಂತ ಕರೀತಾರೆ. ಇದಕ್ಕೆ ಏನೇನು ಬೇಕಂಥೇಳಿ ಸಾಮಾನು ನೋಡೋಣ ಬನ್ನಿ. ಇಲ್ಲಿ ನಾನು ಸೇವ್ ತೊಗೊಂಡಿದ್ದೇನೆ, ಖಾರ ಸೇವ್ ತೊಗೊಂಡಿದ್ದೇನೆ ಇಲ್ಲಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇದು ಇದು ಫ್ರೆಂಡ್ಸ, ಇದು ಹತ್ತು ರೂಪಾಯಿದೊಂದು ಪ್ಯಾಕೆಟು ಚಿಪ್ಸ್, ಆಲೂಗಡ್ಡೆ ಚಿಪ್ಸ್ ತೊಗೊಂಡಿದ್ದೀನಿ, ಕುರ್ಕುರೆ. ಮತ್ತು ಸ್ವಲ್ಪ ಶೇಂಗಾ ಹುರಿದು ಸಿಪ್ಪೆ ತೆಗೆದಿಟ್ಟಿರೋದು, ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಒಂದು ಇಲ್ಲಿ ಮುಳ್ಸೊಂತೆ ಕೂಡ ಹಾಕ್ತಾಯಿದ್ದೀನಿ, ಕ್ಯಾರೆಟ್ ಇದ್ದರೆ ಹಾಕ್ಕೋಬೋದು ನೀವು ಇಲ್ಲಿ. ಮತ್ತು ಒಂದು ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಮೇನಾಗಿ ಬೇಕಾಗಿರುವಂಥದ್ದು ಏನು ಗೊತ್ತಾ ಫ್ರೆಂಡ್ಸ, ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ತೆಂಗಿನೆಣ್ಣೆ ಇಲ್ಲನಾರು ನೀವು ಯಾವುದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಿ ಅದನ್ನು ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಲಿಂಬೆ ಹಣ್ಣು. ಇಷ್ಟನ್ನು ನಾನೀಗ ತೊಗೊಂಡಿದ್ದೇನೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅಗಲವಾಗಿರುವಂಥದ್ದು ಒಂದು ಪಾತ್ರೆ ತೊಗೊಂಡಿದ್ದೇನೆ ನಾನು. ಈ ಥರದ್ದು ಬೊಗಣಿ ತೊಗೊಂಡಿದ್ದೇನೆ ಫ್ರೆಂಡ್ಸ. ಇದಕ್ಕೆ ಈಗ ಇಲ್ಲಿ ಟೊಮೆಟೊ ಕೂಡ ಹಾಕೋತೇನೆ. ಕ್ಯಾರೆಟ್ ಇದ್ದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಕಟ್ ಮಾಡಿಟ್ಟಿರೋಂಥ ಮುಳ್ಸಂತೆ ಮತ್ತು ಹಾಗೆ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಶೇಂಗಾ ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಇಷ್ಟನ್ನೀಗ ಹಾಕಿದ್ದೇನೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮಂಡಕ್ಕಿಯಲ್ಲಿ ಒಂದೊಂದರಲ್ಲಿ ಉಪ್ಪಿರುತ್ತೆ, ಒಂದೊಂದರಲ್ಲಿ ಇರಲ್ಲ. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಮೇನಾಗಿ ಬೇಕಾಗಿರೋದು ಎಣ್ಣೆ, ತೆಂಗಿನೆಣ್ಣೆ ಅಲ್ವಾ ಫ್ರೆಂಡ್ಸ. ಇಲ್ಲಿ ನೋಡಿ, ನಾವು ನಾಲ್ಕು ಜನಕ್ಕೆ ಹಾಕು ಹಾಕೋದ್ರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆನ ಯೂಸ್ ಮಾಡಬೇಕಾಗತ್ತೆ ಇಲ್ಲಿ.
ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಾನು ಮೊದಲಿಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿ ಈ ಥರ. ನೀವು ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಹಾಕೋಬೋದು ಎಲ್ಲ. ನೋಡಿ ಈಗ ತೆಂಗಿನ ಎಣ್ಣೆ ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾಯಿದೆ ನೋಡಿ. ಈ ಥರ ಈಗ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಫಸ್ಟಿಗೆ ನಾವು ಎಲ್ಲ ಪದಾರ್ಥ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚುಣ್ಮರಿ ಆಮೇಲೆ ಹಾಕಬೇಕು, ಯಾಕಂದರೆ ಈಗ ಉಪಕಾರ ಇದನ್ನು ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಏನು ಗೊತ್ತಾ ಫ್ರೆಂಡ್ಸ, ಇದು ಮಂಡಕ್ಕಿ ಹಾಕಿದರೆ ಮೆತ್ತಗಾಗ್ತಾವ ಅಂಥೇಳಿ ಈಗ ಉಪಕಾರ ಚೆಕ್ ಮಾಡಬೇಕು ನೋಡಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ. ನಮ್ಗೆ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಆದರೆ ಇದರದ್ದು ಪದಾರ್ಥ ನೀವು ತೆಗೆದಿಟ್ಕೋಬೋದು. ಚುನ್ಮರಿ ಕೂಡ ಅಷ್ಟೇ. ಈಗ ಇಲ್ಲಿ ನೋಡಿ ಮಂಡಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಇಲ್ಲಾಂದರೆ ಮಂಡಕ್ಕಿ ಮಿದುವಾಗಿ ಬಿಡುತ್ತೆ ಫ್ರೆಂಡ್ಸ, ಅದಕ್ಕಾಗಿ ಇಲ್ಲಿ ಕೂಡ ಸೇವ್ ಕೂಡ ಹಾಗೆ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಇದು ಕೂಡ ಅಷ್ಟೇ. ನಿಮಗೆ ಯಾವಾಗ ತಿನ್ಬೇಕು ಅನಿಸ್ತೋ ಅವಾಗ ಅಷ್ಟೇ ಮಾಡ್ಕೊಳ್ಳಿ, ಜಾಸ್ತಿ ಮಾಡಿ ಇಡ್ಲಿಕ್ಕೆ ಹೋಗಬೇಡಿ, ಇಡೋ ಅಂಥದ್ದಲ್ಲ ಇದು. ಈಗ ಲಿಂಬೆ ರಸ ಹಾಕ್ತಾಯಿದ್ದೀನಿ ನೋಡಿ, ಒಂದು ಅರ್ಧ ಹೋಳು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ಈಗ ಇದು ಎಲ್ಲದಕ್ಕೂ ಹೊಂದೋ ರೀತಿ ನಾವು ಇಲ್ಲಿಗ ಮಿಕ್ಸ್ ಮಾಡಬೇಕು ನೋಡಿ ಈ ಥರ. ಇವು ಖಾರದ ಮಂಡಕ್ಕಿ ಕೂಡ ಸಿಗ್ತಾವು, ನೀವು ಬೇಕಂದರೆ ಅದನ್ನು ಕೂಡ ಹಾಕ್ಕೋಬೋದು, ಬೇಡ ಅಂದರೆ ಈ ಥರನೂ ಮಾಡ್ಕೋಬೋದು ನೋಡಿ. ಇದನ್ನೀಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೇನೆ ಒಂದು ಸತಿ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ. ಇದನ್ನೀಗ ನಿಮಗೆ ಒಂದು ಸತಿ ನಾನು ಸರ್ವ್ ಮಾಡಿ ತೋರಿಸ್ತೇನೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಮಾತ್ರ ಮಾಡಿ ಇಡಬಾರ್ದು, ಮೆತ್ತಗಾಗುತ್ತೆ, ಕೂಡಲೇ ತಿನ್ನಬೇಕಷ್ಟೆ ನೋಡಿ. ಈ ಥರ ಬಂದಿದೆ ನಮ್ಮದು. ಮೇಲ್ಗಡೆಯಿಂದ ಸ್ವಲ್ಪ ಸೇವೆಲ್ಲ ಹಾಕ್ತೀನಿ ನೋಡಿ, ಚೆನ್ನಾಗಿರುತ್ತೆ ಅಂಥೇಳಿ ನೋಡಿ. ಇಷ್ಟು ಮೇಲ್ಗಡೆಯಿಂದ ಈ ಥರ ಡೆಕೋರೇಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ. ನಮ್ಮದು ಮಂಡಕ್ಕಿದು ಮಸಾಲೆ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಈಗೊಂದು ಸತಿ ಮಾಡಿ ಹಾಕಿದ್ದೇನೆ, ಅದು ಬೇರೆ ಥರ ಇದೆ, ಇದು ಬೇರೆ ಥರ ಇದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ.